ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋऽಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ನಮಗೆ ಒಬ್ಬ ಮಹನೀಯ ದಾಸರಾಯರ ಪರಿಚಯ ಆಗಲಿಕ್ಕಿದೆ. ಈ ದಾಸರ ನೆನಪು ನಮಗೆ ಈ ಕೃತಿಯಿಂದಲೇ ಬಹಳ ಪ್ರಸಿದ್ಧ. ನೋಡಿದೆ ವೆಂಕಟರಮಣನ ದ್ವಾರವಾಡ ಗ್ರಾಮದಿ ನಿಂತ ದೇವನ ಅಂತ ನಾವು ಈ ದೇವರ ನಾಮವನ್ನು ಹಲವು ಬಾರಿ ಕೇಳಿರ್ತೀವಿ. ಈ ದೇವರ ನಾಮವನ್ನು ಕೇಳಿದವರು ನಮಗೆ ಈ ದಾಸರಾಯರ ನೆನಪನ್ನು ಮಾಡಿಕೊಂಡೇ ಇರಬೇಕು. ಮಾಡಿಕೊಳ್ಳಿಲ್ಲ ಅಂದರೆ ಖಂಡಿತ ನಾವು ನೋಡಬೇಕು ಇದು ಯಾವ ದಾಸರಾಯರು ರಚನೆ ಮಾಡಿದ್ದು ಅಂತ. ಅಂಥ ದಾಸರು Sri Shyamasundaradaasaru. ಇಂಥ ಅದ್ಭುತವಾದ ದೇವರನಾಮವನ್ನು ರಚನೆ ಮಾಡಿದ್ದಾರೆ. ಇಲ್ಲಿ ಹೇಳೋದಿಷ್ಟು, ನೋಡಿದೆ ವೆಂಕಟರಮಣನ. ವೆಂಕಟರಮಣ ಅಂದರೆ ಗೊತ್ತು, ಶ್ರೀನಿವಾಸ ದೇವರು. ಶ್ರೀನಿವಾಸ ದೇವರನ್ನು ನೋಡಿದೆ ಅಂತ ಹೇಳ್ತಾರೆ. ಅದು ಎಲ್ಲಿರೋ ಶ್ರೀನಿವಾಸ ಅಂದರೆ ಆ ಕ್ಷೇತ್ರ ನಮಗೆ ಜಗನ್ನಾಥದಾಸರ ಪವಿತ್ರ ಕ್ಷೇತ್ರ ಏನಿದೆ, ಬಾಗಲವಾಡ ಕ್ಷೇತ್ರ ಏನಿದೆ, ಆ ಬಾಗಲವಾಡದಲ್ಲಿ ನೆಲೆಸಿರುವಂತಹ ಆ ಶ್ರೀನಿವಾಸ ಏನಿದ್ದಾನೆ ಅವನ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಜಗನ್ನಾಥದಾಸರಿಗೆ ದರ್ಶನ ಕೊಟ್ಟ ಶ್ರೀನಿವಾಸ, ಆ ಶ್ರೀನಿವಾಸನ ಸ್ತೋತ್ರವನ್ನು ಮಾಡ್ತಾ ಶ್ಯಾಮಸುಂದರದಾಸರು ತಾವು ನಮಗೇನು ತೋರಿಸಿದರು, ಓ ಜಗನ್ನಾಥದಾಸರಿಗೂ ಇವರಿಗೂ ಒಂದು ನಿಕಟವಾದ ಸಂಬಂಧ ಹಾಗಾದರೆ ಇದೆ ಅಂತ ನಮಗೆ ಗೊತ್ತಾಯಿತು. ಹಾಗಾದರೆ ಇವರ ಸಂಕ್ಷಿಪ್ತವಾದ ಮಾಹಿತಿಯನ್ನು ಗಮನಿಸ್ತಾ ಬಂದರೆ, ಇವರ ಹೆಸರು, ಪೂರ್ವಾಶ್ರಮದ ಹೆಸರು ಅಂದರೆ ದಾಸರಾಯರಾಗಿದ್ದರು. ಅದರ ಮುಂಚೆ ದಾಸನಾಮ ಪಡೆಯುವ ಮುಂಚಿನ ಹೆಸರು ಶ್ರೀ ಗುಂಡಾಚಾರ್ಯರು ಅಂತ ಇವರ ಹೆಸರು. ಅವರ ತಂದೆಯ ಹೆಸರು ಶ್ರೀ ಶ್ಯಾಮಾಚಾರ್ಯರು, ತಾಯಿ ಕೊಪ್ರಮ್ಮ ಅಂತ, ಸಾಧ್ವಿ ಕೊಪ್ರಮ್ಮ ಅಂತ ಅವರ ಹೆಸರು. ಇನ್ನು ಅವರ ಕಾಲ 18ನೇ ಶತಮಾನ, 19ನೇ ಶತಮಾನದಲ್ಲಿ 56ರವರೆಗೆ. ಹಾಗಾದರೆ ನಮಗೆ ತುಂಬ ಹತ್ತಿರದ ದಾಸರು ಶ್ಯಾಮಸುಂದರ ದಾಸರು. ಇವರ ಕುಲಗುರುಗಳು ಯಾರು? ಕುಲಗುರುಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇನ್ನು ಸ್ವರೂಪೋದ್ಧಾರಕ ಗುರುಗಳೇ ಶ್ರೀ ಜಗನ್ನಾಥದಾಸರು. ಹೀಗೆ ಶ್ಯಾಮಸುಂದರ ದಾಸರ ಸಂಕ್ಷಿಪ್ತ ಪರಿಚಯ ಮಾಡ್ತಾ ಇವರ ವಿದ್ಯಾಗುರುಗಳ ಬಗ್ಗೆ ಬರೋಣ. ಇವರು ಅಧ್ಯಯನ ಮಾಡಿದ್ದು ಶ್ರೀ ಐಕೋರು ನರಸಿಂಹಾಚಾರ್ಯರ ಬಳಿ ಅಧ್ಯಯನ ಮಾಡಿದರು. ಹಾಗೆ ಶ್ರೀ ಅಸ್ಕಿಹಾಳ ಗೋವಿಂದದಾಸರು ಅಂತ ಇವರ ಬಳಿಯೂ ಕೂಡ ಅಧ್ಯಯನ ಮಾಡಿದ್ದಾರೆ. ಇವರಿಗೆ ಅಂಕಿತ ಕೊಟ್ಟವರು ಶ್ಯಾಮಸುಂದರ ವಿಠಲ ಅಂತ ಅಂಕಿತ ಕೊಟ್ಟರು. ಯಾರು ಕೊಟ್ಟಿದ್ದು? ಶ್ರೀ ಜಗನ್ನಾಥದಾಸರೇ ಕೊಟ್ಟಿದ್ದಂತೆ. ಓ, ಹಾಗಾದರೆ ಜಗನ್ನಾಥದಾಸರೇ ತಾವು ಅಂಕಿತವನ್ನು ಕೊಟ್ಟ ದಾಸರು ಅಂದರೆ ಅದು ಶ್ಯಾಮಸುಂದರ ವಿಠಲ ದಾಸರು. ಹಾಗಾದರೆ ಹೇಗೆ ಅಂಕಿತ ಕೊಟ್ಟರು? ನೇರವಾಗಿ ಬಂದ ಅಂದರೆ ಅದು ಹೇಗೆ ಸಾಧ್ಯ? ಇಲ್ಲ, ಸ್ವಪ್ನದಲ್ಲಿ ಬಂದಿತ್ತು. ಸ್ವಪ್ನದಲ್ಲಿ ಬಂದು ಜಗನ್ನಾಥದಾಸರು ಶ್ಯಾಮಸುಂದರ ವಿಠಲ ಅನ್ನುವ ಅಂಕಿತವನ್ನು ನಮ್ಮ ಈ ಗುಂಡಾಚಾರ್ಯರಿಗೆ ಅಂದರೆ ಶ್ರೀ ಶ್ಯಾಮಸುಂದರ ದಾಸರಿಗೆ ನೀಡಿದ್ದು. ಇವರ ಸಮಕಾಲದ ಯತಿಗಳನ್ನು ಗಮನಿಸಿದರೆ ಆ ಕಾಲದಲ್ಲಿ ಶ್ರೀ ಸುಶೀಲೇಂದ್ರ ತೀರ್ಥರು, ಶ್ರೀ ಸುವ್ರತೀಂದ್ರ ತೀರ್ಥರು ಇವರೆಲ್ಲ ಇದ್ದ ಕಾಲ. ಇಂಥ ಕಾಲದಲ್ಲಿ ಶ್ರೀ ಶ್ಯಾಮಸುಂದರ ದಾಸರು ಇದ್ದರು. ಇವರ ಶಿಷ್ಯರು ನಮಗೆ ಶ್ರೀ ಕುರುಡಿ ರಾಘವೇಂದ್ರಾಚಾರ್ಯರು, ಅಂದರೆ ಲಕುಮೀಶದಾಸರು ಅಂತ ಏನು ಕರಿತೀವಿ ಅಂಥವರು, ಜೊತೆಗೆ ಅಭಿನವ ಪ್ರಾಣೇಶದಾಸರು, ಹೀಗೆ ಹತ್ತು ಹಲವು ಜನರು ಇವರ ಶಿಷ್ಯರಾಗಿ ನಮಗೆ ಕಾಣುತ್ತೆ. ಅಂತೂ ಜಗನ್ನಾಥದಾಸರ ಶಿಷ್ಯರು ಶ್ರೀ ಶ್ಯಾಮಸುಂದರದಾಸರು. ಅವರೇ ಅಂಕಿತವನ್ನು ಕೊಟ್ಟು ಅನುಗ್ರಹ ಮಾಡಿದ್ದನ್ನು ನೆನಪಿಸ್ಕೊಳ್ಬೇಕು. ಇನ್ನು ಇವರ ಬಗ್ಗೆನೂ ಕೂಡ ಒಂದು ಶ್ಲೋಕ ಇದೆ ಶ್ಯಾಮಸುಂದರದಾಸರ ಕುರಿತಾಗಿ. ನಾವೆಲ್ಲ ಪುರಂದರದಾಸರ ಶ್ಲೋಕವನ್ನು ಹೇಳ್ತೀವಿ, ಕನಕದಾಸರ ಶ್ಲೋಕವನ್ನು ಹೇಳ್ತಾ ಇರ್ತೀವಿ. ಹಾಗೆ ಇವರ ಶ್ಲೋಕವನ್ನು ಕೂಡ ಇಂದಿನ ದಿವಸ ವಿಶೇಷವಾಗಿ ಹೇಳಿಕೊಂಡು ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಅವರ ಶ್ಲೋಕ ಹೀಗಿದೆ: ಜಗನ್ನಾಥ ಗುರೋರ್ದಾಸಂ ಜಗದಾನಂದಕಾರಕಂ ಶ್ಯಾಮಸುಂದರದಾಸಾರ್ಯಂ ವಂದೇ ಸುಜ್ಞಾನದಾಯಕಂ. ಶ್ಯಾಮಸುಂದರದಾಸರಿಗೆ ನಮಸ್ಕಾರ. ಸುಜ್ಞಾನವನ್ನು ನೀಡಿ ನಮಗೆ ಅನುಗ್ರಹ ಮಾಡಿ. ನೀವು ಜಗದಾನಂದಕಾರಕಂ, ಜಗತ್ತಿಗೆ ಆನಂದ ನೀವು ಕೊಟ್ರಿ ಅಂತ. ಜಗತ್ತಿಗೆ ಹೇಗೆ ಆನಂದ ಕೊಟ್ಟರು ಶ್ಯಾಮಸುಂದರದಾಸರು ಅಂದರೆ ತಮ್ಮ ಕೃತಿಗಳ ಮುಖಾಂತರ. ಯಾರು ಅವರ ಕೃತಿಯನ್ನು ಓದುತ್ತಾರೆ ದೇವರನಾಮವನ್ನು ಅವರಿಗೆ ಚೆನ್ನಾಗಿ ಅರ್ಥ ಆಗತ್ತೆ. ಎಷ್ಟು ಸೊಗಸಾಗಿ ಆ ದೇವರನಾಮ ಕೇಳಲಿಕ್ಕೂ ಚಂದ, ಹಾಗೆ ಅದರ ಅರ್ಥನೂ ಕೂಡ ಅಷ್ಟೇ ಚಂದ. ಆ ರೀತಿಯಲ್ಲಿ ಪೋಣಿಸಿ ಪೋಣಿಸಿ ಒಳ್ಳೆಯ ಹಾರವನ್ನು ಮಾಡಿಕೊಟ್ಟಿದ್ದಾರೆ ಶ್ಯಾಮಸುಂದರದಾಸರು. ಅನ್ನು ಧರಿಸೋದು ಒಂದೇ ಬಾಕಿ ನಮ್ಮ ಕೈಲಿರೋದು. ಜಗನ್ನಾಥ ಗುರೋರ್ ದಾಸಂ, ಜಗನ್ನಾಥ ಗುರುಗಳ ದಾಸ ಶ್ಯಾಮಸುಂದರ ದಾಸರು. ಹೀಗೆ ಇವರ ಶ್ಲೋಕ ನಮಗೆ ಸಿಗುತ್ತೆ. ಅಂಥ ಶ್ಲೋಕವನ್ನು ಪಾರಾಯಣ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಇನ್ನು ಶ್ಯಾಮಸುಂದರ ದಾಸರು ಹಲವು ಕೃತಿಗಳನ್ನು ರಚನೆ ಮಾಡಿದ್ದುಂಟು. ಆ ಕೃತಿಗಳನ್ನು ಗಮನಿಸ್ತಾ ಹೋದರೆ ಅವರೇ ತಮ್ಮ ಪರಿಚಯವನ್ನು ಮಾಡಿಕೊಂಡದ್ದು ಕೂಡ ಇದೆ. ಅವ್ರು ಹೇಳೋ ಪ್ರಕಾರ ಹೀಗೆ, ಜಗನ್ನಾಥದಾಸರ ಪುತ್ರರು ಯಾರು? ದಾಮೋದರ ದಾಸರು. ಆ ದಾಮೋದರ ದಾಸರು ಯಾರು? ಅವ್ರು ಯಾರು ಬೇರೆ ಅಲ್ವಂತೆ, ಅದೇ ಈ ಶ್ಯಾಮಸುಂದರ ದಾಸರು. ಹಾಗಾದರೆ ರಂಗಬೊಲಿದ ದಾಸರು ಅಂತ ಖ್ಯಾತಿ ಪಡೆದ ಆ ಜಗನ್ನಾಥದಾಸರ ಪುತ್ರರು ಯಾರು ದಾಮೋದರ ದಾಸರಿದ್ದಾರೆ, ಆ ದಾಮೋದರ ದಾಸರೇ ಮುಂದೆ ಶ್ಯಾಮಸುಂದರ ದಾಸರಾಗಿ ಬಂದಿತ್ತು. ಇದನ್ನು ಸ್ವತಃ ಅವರು ಉಲ್ಲೇಖ ಮಾಡ್ತಾರೆ. ಹಾಗಾದರೆ ಶ್ಯಾಮಸುಂದರ ದಾಸರು ಜಗನ್ನಾಥದಾಸರ ಶಿಷ್ಯರು ಹೇಗೆ? ಆಗ ಹೇಳಿದಂತೆ ಸ್ವಪ್ನದಲ್ಲಿ ಬಂದು ಜಗನ್ನಾಥದಾಸರು ಅಂಕಿತ ಪ್ರದಾನ ಮಾಡಿ ಶ್ಯಾಮಸುಂದರ ದಾಸರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಇಂಥ ಶ್ಯಾಮಸುಂದರ ದಾಸರು ತಾವೇ ಅನೇಕ ಬಾರಿ ಜಗನ್ನಾಥದಾಸರನ್ನು ಹೊಗಳುತ್ತಾ ತಮ್ಮ ಬಗ್ಗೆ ಸುಳಿವನ್ನು ಕೂಡ ಕೊಟ್ಟಿದ್ದನ್ನು ಗಮನಿಸ್ಕೊಳ್ಬೇಕು. ಇನ್ನು ಮುಂದೆ ಗುರು ಜಗನ್ನಾಥದಾಸರ ಕೃಪೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ ಶ್ಯಾಮಸುಂದರ ದಾಸರು. ಅದೊಂದು ಸಂದರ್ಭ ಏರ್ಪಡುತ್ತೆ. ಗುರು ಜಗನ್ನಾಥದಾಸರ ನೇರ ಅನುಗ್ರಹವನ್ನು ಪಡೆದುಕೊಂಡವರು ಇವರು ಶ್ಯಾಮಸುಂದರ ದಾಸರು. ಈ ಕಡೆ ಸ್ವಪ್ನದಲ್ಲಿ ಜಗನ್ನಾಥದಾಸರು, ನೇರವಾಗಿ ಗುರು ಜಗನ್ನಾಥದಾಸರ ಅನುಗ್ರಹಕ್ಕೆ ಪಾತ್ರರಾದವರು ಇವರು. ಅದೇನೆಂದರೆ, ಒಮ್ಮೆ ಈ ಗುರು ಜಗನ್ನಾಥದಾಸರು ತಾವು ಪ್ರಯಾಣ ಮಾಡ್ತಾ ಬರ್ತಾರೆ. ಪ್ರಯಾಣ ಮಾಡ್ತಾ ಶ್ಯಾಮಾಚಾರ್ಯ ದಂಪತಿಗಳ ಮನೆಗೆ ಬಂದಿದ್ದಾರೆ.
ಹಾಗಾದರೆ ಶ್ಯಾಮಾಚಾರ್ಯ ದಂಪತಿಗಳು ಅಂದರೆ ಈ ಗುಂಡಾಚಾರ್ಯರು, ಅಂದರೆ ಮುಂದಿನ ಈ ಶ್ಯಾಮಸುಂದರ ದಾಸರೇನಿದ್ದಾರೆ ಅವರ ಅಪ್ಪ ಅಮ್ಮ ಶ್ಯಾಮಾಚಾರ್ಯರು, ಜೊತೆಗೆ ಸಾಧ್ವಿ ಕೊಪ್ರಮ್ಮ. ಈ ದಂಪತಿಗಳ ಮನೆಗೆ ಅವರು ದಯಪಾಲಿಸಿದ್ದಾರೆ. ಅವರು ಪ್ರಯಾಣಕ್ಕೆ ಸಿದ್ಧರಾದವರು, ಅವರು ಹೋಗ್ತಾ ಇದ್ರು. ಅವರು ಚರ್ಯೆ ಬೇರೆ, ಅವರು ಯಾವ ಭಕ್ತರ ಮನೆಗೆ ಹಾಗೆ ಬರೋದಿಲ್ಲ. ಭಕ್ತರು ಕರೆದರೆ, ಆಹ್ವಾನ ಇತ್ತರೆ ಬರೋದು. ಬಂದಿದ್ದಾರೆ ಗುರು ಜಗನ್ನಾಥದಾಸರು. ಬಂದು ತಾವು ಕೂತರು, ಎಲ್ಲ ಅರ್ಘ್ಯ ಪಾದ್ಯ ಉಪಚಾರಗಳೆಲ್ಲ ನಡೀತು, ಶ್ಯಾಮಾಚಾರ್ಯರು ಮಾಡಿದರು. ಆಮೇಲೆ ಅಲ್ಲೇ ಬಳಿಯಲ್ಲಿ ಮಗು ಇತ್ತು. ಯಾರು? ಈ ಶ್ಯಾಮಸುಂದರದಾಸರು, ಗುಂಡಾಚಾರ್ಯರು ಮಗು ಇತ್ತು. ಆ ಮಗುವನ್ನು ನೋಡ್ತಾ ಗುರು ಜಗನ್ನಾಥದಾಸರು ತಮ್ಮ ಕೈಯನ್ನು ಸ್ಪರ್ಶ ಮಾಡ್ತಾರಂತೆ. ಅಂದರೆ ಮಗುವಿನ ಮೇಲೆ ತಮ್ಮ ಕೈಯನ್ನು ಇಟ್ಟು ಬಹಳ ಪ್ರೀತಿಯಿಂದ ಹರಿಸ್ತಾರಂತೆ. ಹೇಳ್ತಾರಂತೆ ಒಂದು ಮಾತು, ಶ್ಯಾಮಾಚಾರ್ಯರೇ, ಈ ಮಗು ಅದು ಸಾಮಾನ್ಯವಾದ ಮಗು ಅಲ್ಲ ನಿಮ್ಮದು, ಮುಂದಕ್ಕೆ ಇದೇನು ನುಡಿಯತ್ತೆ ಅಂಥ ನುಡಿಯೋ ತತ್ವಗಳನ್ನು ಕೇಳಲಿಕ್ಕೆ ಸಾಕಷ್ಟು ಜನರು ನಿಂತಿರ್ತಾರೆ, ಅನುಗ್ರಹ ಪಡ್ಕೊಬೇಕು ಅಂತ. ಅಂದರೆ ಅಂಥ ತತ್ವಭೂಯಿಷ್ಠವಾದ ಅನುಗ್ರಹ ನೀಡುವಂಥ ಅನೇಕ ಕೃತಿಗಳನ್ನು ಈ ಮಗು ಮುಂದೆ ರಚನೆ ಮಾಡುತ್ತೆ ಅಂತ ಅಂದಿನ ದಿವಸ ಗುರು ಜಗನ್ನಾಥದಾಸರು ಮಗುವಿನ ಮೇಲೆ ಕೈಯನ್ನು ಸ್ಪರ್ಶ ಮಾಡ್ತಾ ತಾವು ಒಂದು ಮಾತನ್ನು ಹೇಳ್ತಾರೆ. ಅಂದಿನ ದಿವಸ ಗುರು ಜಗನ್ನಾಥದಾಸರು ಹೇಳಿದ ಮಾತು ಅದು ನಡೆದಿದೆ, ನಾವೇ ಅದಕ್ಕೆಲ್ಲ ಸಾಕ್ಷಿ. ಎಂಥ ಅದ್ಭುತವಾದ ಕೀರ್ತನೆಗಳನ್ನು ಶ್ಯಾಮಸುಂದರದಾಸರು ರಚಿಸಿದ್ದಾರೆ. ಅದಕ್ಕೆ ಹೇಳ್ತಾರಂತೆ ಇನ್ನೊಂದು ಮಾತು ಕೂಡ ಅಲ್ಲೇ ಸಂದರ್ಭದಲ್ಲಿ, ಇದೊಂಥರ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಅಂತ. ಅಷ್ಟು ಈಗ ಗೊತ್ತಾಗ್ತಾ ಇಲ್ಲ ಬೆಳಕಿಗೆ, ಇನ್ನು ಬೆಳೀತಾ ಬೆಳೀತಾ ಈ ಮಗು ವಿಸ್ತಾರವಾಗಿ ಕೀರ್ತನೆಗಳನ್ನು ರಚನೆ ಮಾಡಿ ಭಗವಂತನ ಅನುಗ್ರಹ, ಗುರುಗಳ ಅನುಗ್ರಹ ದೊರಕಿಸುವಂತೆ ಕೀರ್ತನೆಗಳನ್ನು ರಚನೆ ಮಾಡುತ್ತೆ ಅಂತ. ಇಷ್ಟಾದ ಮೇಲೆ ಕೆಲವೇ ತಿಂಗಳುಗಳಲ್ಲಿ ಶುರುವಾಯ್ತಂತೆ ಮಾತನಾಡಲಿಕ್ಕೆ ಮಗು. ಹಾಗಾದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ ಗುರು ಜಗನ್ನಾಥದಾಸರ ಭೇಟಿ ಶ್ಯಾಮಸುಂದರದಾಸರಿಗೆ ಆಗಿತ್ತು ಅಂತ ಇಷ್ಟು ವಿಷಯ ನಮಗೆ ತಿಳಿಯಿತು. ಈ ಜಗನ್ನಾಥದಾಸರ, ಗುರು ಜಗನ್ನಾಥದಾಸರ ಅನುಗ್ರಹದಿಂದ, ಜೊತೆಗೆ ಕುಲಗುರುಗಳಾದ ರಾಯರ ಅನುಗ್ರಹದಿಂದ ಶ್ಯಾಮಸುಂದರದಾಸರು ಮುಂದೆ ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡ್ತಾರೆ. ಅದರಲ್ಲೇ ಒಂದು ಘಟನೆಯನ್ನು ಕೂಡ ಇನ್ನೊಂದು ಇದೆ. ಅವರು ತುಂಬ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಅವರು ಶಾಲೆಗೂ ಹೋಗಿದ್ದರು, ಸ್ಕೂಲ್ಗೂ ಹೋಗಿದ್ದಾರೆ. ಅವರು 3ನೇ ಕ್ಲಾಸ್ನಲ್ಲಿ ಇದ್ರಂತೆ. ಇದ್ದಾಗ ಅವರಿಗೆ ಪಾಠ ಹೇಳ್ತಾರೋ ಗುರುಗಳು, ಯಾರೋ ಒಬ್ಬರು ಬರ್ತಾರೆ ಶಾಲೆಯನ್ನು ನೋಡಲಿಕ್ಕೆ, ತುಂಬ ಮುಖ್ಯಸ್ಥರು, ಅವರಿಗೆ ಸ್ವಾಗತ ಪದ್ಯವನ್ನು ರಚನೆ ಮಾಡಬೇಕಾಗಿತ್ತು. ನಾವೆಲ್ಲ ನೋಡ್ತೀವಿ ಸ್ಕೂಲ್ಗಳಲ್ಲಿ ಇತ್ಯಾದಿಗಳಲ್ಲಿ ಅವ್ರು ಯಾರೋ ಒಬ್ಬರು ಅಧ್ಯಕ್ಷರಾಗಿ ಬರ್ತಾರೆ ಅಂದಿನ ದಿವಸ ಅಂತಂದರೆ ಅವರ ಬಗ್ಗೆ ಕುರಿತಾಗಿ ಪದ್ಯನೋ ಏನೋ ರಚನೆ ಮಾಡುವಂಥದ್ದಿರುತ್ತೆ. ರಚನೆ ಮಾಡೋರು ಯಾರು? ತಮ್ಮ ಶಿಷ್ಯರುಗಳನ್ನು ನೋಡಿದ್ರಂತೆ ಗುರುಗಳು. ಈ ಸ್ಕೂಲ್ನಲ್ಲಿ ನಡೆದ ಘಟನೆ. ಆಗ ನೋಡುತ್ತಾರೆ ಯಾರು ಕೂಡ ಶಿಷ್ಯರು ಮುಂದೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಇವರು ಹೇಳ್ತಾರಂತೆ, ಯಾರು ಈ ಗುಂಡಾಚಾರ್ಯರು ತಾವು ಚಿಕ್ಕ ವಯಸ್ಸಲ್ಲಿ 3ನೇ ಕ್ಲಾಸ್ ಓದ್ತಾ ಇದ್ದಾಗ ಎದ್ದು ತಾವು ನಾನು ರಚನೆ ಮಾಡ್ತೇನೆ ಅಂತ ಆಗ ರಚನೆ ಮಾಡಿದ್ರಂತೆ. ರಚನೆ ಮಾಡಿದ ಮೇಲೆ ಆ ಸ್ವಾಗತ ಪದ್ಯವನ್ನು ವಾಚನ ಮಾಡಿದ ಮೇಲೆ ಬಹಳ ಸಂತೋಷ ಆಯ್ತಂತ ಅವನಿಗೆ. ಯಾರು ಬಂದ ಆ ವ್ಯಕ್ತಿಗೆ ಸಂತೋಷ ಆಗಿ ಬಹಳ ಹೊಗಳಿ, ಎಂಥ ಉತ್ತಮವಾದ ಕವಿತಾ ಶಕ್ತಿಯನ್ನು ಈ ಮಗು ಪಡೆದಿದೆ ಅಂತ ಹೊಗಳಿ ಅವರು ಹೋದ್ರಂತೆ. ಹೀಗೆ ಒಂದು ಘಟನೆಯೂ ಕೂಡ ಅವರ ಬಾಲ್ಯದ ಘಟನೆ ನೆನಪಿಸ್ಕೊಳ್ತಾರೆ. ಅಂದರೆ ಹುಟ್ಟುತ್ತಾನೆ ಅವರಿಗೆ ದಿವ್ಯವಾದ ಕವಿತಾ ಶಕ್ತಿ ಇತ್ತು. ಆ ಕವಿತಾ ಶಕ್ತಿಗೆ ಒಂದು ಸಾರ್ಥಕ್ಯ ಮುಂದೆ ಅವರು ದಾಸರಾಯರಾಗಿ ಪೂರ್ಣ ಆ ಕವಿತಾ ಶಕ್ತಿಯನ್ನು ಬಳಸ್ಕೊಂಡ್ರು. ಅದನ್ನು ಗಮನಿಸ್ಬೋದು. ಜೊತೆಗೆ ಇನ್ನೊಂದು ಸಂದರ್ಭದಲ್ಲೇ ಈ ಗುಂಡಾಚಾರ್ಯರು ತಾವು ಒಂದು ಪದ್ಯ ರಚನೆ ಮಾಡ್ತಾರೆ. ಯಾರ ಮೇಲೆ ಅಂದರೆ, ಇವರಿಗೆ ಈ ದರಾ ಬೇಂದ್ರೆ, ನಾವೇನು ಸಾಹಿತಿಯನ್ನು ಕೇಳ್ತೀವಿ ದರಾ ಬೇಂದ್ರೆ, ಆ ದರಾ ಬೇಂದ್ರೆಯವರಿಗೂ ಇವರಿಗೂ ಕೂಡ ಭೇಟಿಯಾದ ಸಂದರ್ಭನೂ ಕೂಡ ಇದೆಯಂತೆ. ಅವರ ಜೀವನದಲ್ಲಿ ದರಾ ಬೇಂದ್ರೆ ಅವರನ್ನು ಆಹ್ವಾನ ಮಾಡಿದ್ರಂತೆ. ಯಾರು? ಇವರಲ್ಲ, ಆ ಗ್ರಾಮಸ್ಥರು ಆಹ್ವಾನ ಮಾಡಿದರು. ಯಾಕೋ ಬರೋದಿಲ್ಲ ಅಂತ ಹೇಳಿಬಿಟ್ರಂತೆ ದರಾ ಬೇಂದ್ರೆ ಅವರು, ನಾ ಬರಲ್ಲ ಅಂತ ಕಾರ್ಯಕ್ರಮಕ್ಕೆ. ಆಗ ಇವ್ರಿಗೆ ಗೊತ್ತಾಯ್ತಂತೆ. ಅವರೆಲ್ಲ ಆ ಗ್ರಾಮಸ್ಥರು ಬಂದು ಇವರ ಹತ್ರ ಗುಂಡಾಚಾರ್ಯರ ಬಳಿ ನಿವೇದನೆ ಮಾಡಿಕೊಂಡ್ರು. ಆಗ ಗುಂಡಾಚಾರ್ಯರು ಒಂದು ಪದ್ಯ ಬರೆದು ಕಳಿಸಿದ್ರಂತೆ. ಆ ಪದ್ಯ ಓದಿದ್ದಕ್ಕೆ ದರಾ ಬೇಂದ್ರೆ ಸುಸ್ತೊಡೆದೋದ್ರಂತೆ. ಅದು ನೋಡಿ ನಾ ಖಂಡಿತ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ತಾವಾಗೆ ಖುದ್ದು ಸೂಚಿಸಿ ಬಂದ್ರಂತೆ. ಅಂಥ ಸಾಹಿತ್ಯ ಇವರಿಗೆ ಇತ್ತು. ಆ ಸಾಹಿತ್ಯ ಲೌಕಿಕವಾಗಿ ಅವರು ಬಳಸಿದ್ದಿಲ್ಲ, ಕೇವಲ ಆ ಘಟನೆಗೆ ಮಾತ್ರ ಬಳಸಿದ್ದುಂಟು ಅಷ್ಟೆ. ಅದಾದ ಮೇಲೆ ಅವರು ಪೂರ್ಣ ಪರಿವರ್ತಿತರು. ಸ್ವಪ್ನದಲ್ಲಿ ಬಂದು ಯಾವಾಗ ಜಗನ್ನಾಥದಾಸರು ಅಂಕಿತ ಪ್ರದಾನ ಮಾಡಿದರು, ಮುಂದೆ ಪೂರ್ತಿ ಬೇರೆಯ ವಿಲಕ್ಷಣವಾದ ಆಧ್ಯಾತ್ಮಿಕವಾದ ಆ ಜ್ಞಾನ ನದಿಯನ್ನೇ ಹರಿಸಿದ್ರು ಶ್ಯಾಮಸುಂದರದಾಸರು. ಹೀಗೆ ಶ್ಯಾಮಸುಂದರದಾಸರು ತಾವು ಅನೇಕ ಕೃತಿಗಳನ್ನು ರಚನೆ ಮಾಡ್ತಾ ಬಂದರು. ರಚನೆ ಮಾಡ್ತಾ ಒಂದು ವಿಶೇಷ, ಅವರು ಅನೇಕ ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡ್ತಾ ಬಂದರು. ಅನೇಕ ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡೋ ಇಂಥವರಿಗೆ ಒಂದು ಬಹಳ ಇಷ್ಟ ಅಂತೆ, ಒಂದು ತೀರ್ಥಕ್ಷೇತ್ರ. ಅದು ಯಾವುದು ಅಂದರೆ ಮಾನವಿ ಕ್ಷೇತ್ರ ಅಂತೆ. ನಿಜ, ಮಾನವಿ ಕ್ಷೇತ್ರ ಅದು ನಿಜವಾಗಿ ಅವರಿಗೆ ಎಲ್ಲ ತೀರ್ಥಕ್ಷೇತ್ರಗಳಿಗಿಂತಲೂ ಮಿಗಿಲೇ ಸರಿ. ಯಾಕೆಂದರೆ ಯಾವತ್ತು ಶಿಷ್ಯನಿಗೆ ಗುರುಗಳೇ ಸಾರ ಸರ್ವಸ್ವ. ನಮಗೆ ತೀರ್ಥಕ್ಷೇತ್ರ ಎಲ್ಲಿ ಸಿಗತ್ತೆ ಅಂದರೆ ತುಂಬ ದೂರ ಹುಡ್ಕೊಂಡು ಹೋಗೋದು ಬೇಡ. ನಮಗೆ ಪಾಠ ಮಾಡಿದ ಗುರುಗಳ ವೃಂದಾವನ ಎಲ್ಲಿರುತ್ತೆ ಆ ವೃಂದಾವನನೇ ನಮಗೆ ಸಕಲ ತೀರ್ಥಕ್ಷೇತ್ರಗಳಿಗೆ ಸಮಾನ. ಅವರಿರೋಂಥ ಜಾಗ, ಅವರು ಬಳಸಿದಂತಹ ವಸ್ತುಗಳು ನಮ್ಮ ಹತ್ರ ಇದೆ, ನಮಗದು ಸಿಕ್ಕಿದೆ ಅಂದರೆ ಅದನ್ನೇ ದಿವಸ ಹಿಡ್ಕೊಂಡು ಪೂಜೆ ಮಾಡಿದ್ರು ಸಾಕಂತೆ. ನಾವೆಲ್ಲ ಹೇಳೋದಿದೆ, ಯಾವುದೇ ಗುರುಗಳ ವೃಂದಾವನ ಅದರ ಪಾದ ಜಲ ಬಿತ್ತು ಅಂದರೆ ಅದು ನರ್ಮದಾ ನದಿ ಆಗ್ಬೋದು, ಯಮುನಾ ನದಿ ಆಗ್ಬೋದು, ಗಂಗಾ ನದಿ ಆಗ್ಬೋದು, ಎಲ್ಲ ನದಿಗಳಲ್ಲಿ ಮುಳುಗಿದ ಫಲ ನಮಗೆ ಅದು ದೊರಕಿಸಿಕೊಡುತ್ತೆ ಅಂತ. ಅಷ್ಟು ಪವಿತ್ರವಾದ ವೃಂದಾವನಗಳು.
ಅದು ನಮಗೆ ಗುರುಗಳಿಗೆ ಅಂದರೆ ನೇರವಾಗಿ ಸಂಬಂಧ. ಆ ಗುರುಗಳು ನಮಗೆ ಎಲ್ಲಿದ್ದರೂ ಸಕಲ ತೀರ್ಥಕ್ಷೇತ್ರಗಳ ಫಲವನ್ನು ಕೊಡಿಸುವಂಥ ಶಕ್ತಿ ಅವರಿಗಿರುತ್ತೆ. ಅಂಥದ್ರಲ್ಲಿ ಜಗನ್ನಾಥದಾಸರೇ ಇವರ ಗುರುಗಳು. ಅಂಥ ಗುರುಗಳಾದ ಜಗನ್ನಾಥದಾಸರ ಕ್ಷೇತ್ರ ಏನಿದೆ ಆ ಕ್ಷೇತ್ರದ ಮೇಲೆ ಬಹಳ ಅಭಿಮಾನ ಅಂತೆ. ಮಾನವಿ ಕ್ಷೇತ್ರದ ಬಗ್ಗೆ ಇವರಿಗೆ ಮಾನವಿ ಕ್ಷೇತ್ರದ ಮೇಲೆ ಇದ್ದ ಅಭಿಮಾನ ಹೇಗೆ ಅಂದರೆ ಅವರೇ ಅದನ್ನು ವರ್ಣನೆ ಮಾಡ್ತಾರೆ ಶ್ಯಾಮಸುಂದರದಾಸರು. ಇದನ್ನು ನೋಡಿದಾಗ ನಮಗೆ ನಮ್ಮ ಗುರುಗಳ ಬಗ್ಗೆ ಇರಬೇಕಾಗಿರುವಂಥ ಶ್ರದ್ಧೆ ಹೇಗೆ ಅಂತ ನಮಗೆ ತಿಳಿಸಿಕೊಡುತ್ತೆ, ಎಷ್ಟಿರಬೇಕು ಅಂತ. ಅಂಥ ಅದ್ಭುತವಾದ ಕೃತಿ, ಅದನ್ನು ಗಮನಿಸೋಣ. ಅವರು ಒಂದು ಸುಳಾದಿಯ ರಚನೆ ಮಾಡ್ತಾ ಹೇಳ್ತಾರೆ, ಇವರ ಸಂದರ್ಶನ ಭವಬಂಧ ಮೋಚನ, ಸಂಸಾರ ಬಂಧ ಅದು ಕಳೆದು ಹೋಗ್ಬಿಡುತ್ತೆ ಇವರ ದರ್ಶನ ಆದರೆ ಅಂತ ಜಗನ್ನಾಥದಾಸರ ಬಗ್ಗೆ ಹೇಳುವಂಥ ಮಾತು. ಹಾಗೆ ಅವರ ಪಾದ ಕಮಲದ ಧ್ಯಾನ ಮಾಡ್ತಾ ಇದ್ರೆ ಅದೇ ನನಗೆ ಗಂಗಾ ಸ್ನಾನ. ಇವರನ್ನ ಸಾರಿದರೆ ಅಂಜಿಕೆಯೂ ಇಲ್ಲ, ಯಾರ ಅಂಜಿಕೆ ಇಲ್ಲ. ಜವನ ಬಾಧೆ, ಯಮದೇವರ ಬಾಧೆ, ನಮಗೆ ಆ ಮುಪ್ಪಿನ ಬಾಧೆ, ಯಾವ ಬಾಧೆನೂ ಇಲ್ಲ, ಅಪಮೃತ್ಯು ಬಾಧೆ ಇಲ್ಲ. ಅಂಥ ಬಾಧ ಪರಿಹಾರ ಇವರನ್ನು ಸಾರಿದರೆ, ಅವರ ಬಗ್ಗೆ ಕೊಂಡಾಡಿದರೆ. ಇನ್ನು ಅವರ ಕವನ, ಸ್ತವನ, ಶ್ರವಣ ಇದೆಲ್ಲ ಮಾಡಿದರೆ ಅದೆಲ್ಲ ಯಾವುದಕ್ಕೆ ಸಮಾನ ಅಂದರೆ, ಮಧ್ವಾಚಾರ್ಯರ ಶಾಸ್ತ್ರ ಪ್ರವಚನ ಮಾಡಿದರೆ ಎಷ್ಟು ಫಲನೋ ಅಷ್ಟು ಗುರುಗಳ ಬಗ್ಗೆ ಹೊಗಳಿದರೆ, ಅವರ ಬಗ್ಗೆ ಕೇಳಿದರೆ, ಅವರ ಬಗ್ಗೆ ಕವನ ಬರೆದರೆ ಅಷ್ಟು ಫಲ. ಇವರಿಪ್ಪ ಸ್ಥಳ, ಇನ್ನು ಜಗನ್ನಾಥದಾಸರು ಇದ್ದ ಈ ಮಾನವಿ ಕ್ಷೇತ್ರ ಅದು ಕಾಶಿ ರಾಮೇಶ್ವರ ಅಷ್ಟು ಅದಕ್ಕೆ ಸಮಾನ ಅಂತೆ. ನಿಜ ಅದು. ಯಾಕೆಂದರೆ ಗುರುಗಳು ಅಂದರೆ ಜಗನ್ನಾಥದಾಸರಂತೂ ಅವರಿದ್ದಾರೆ ಅಂದರೆ ಅಲ್ಲಿ ಹರಿಕಥಾಮೃತ ಸಾರ ಇದ್ದೇ ಇರುತ್ತೆ ಅಂತ ಅರ್ಥ. ಹರಿಕಥಾಮೃತ ಸಾರ ಇದೆ ಅಂದರೆ ಅಲ್ಲಿ ಭಗವಂತ, ಲಕ್ಷ್ಮಿ ಎಲ್ಲರೂ ಇದ್ದಾರೆ, ಮುಖ್ಯ ಪ್ರಾಣದೇವರು ಇದ್ದಾರೆ ಅಂತ ಅರ್ಥ. ಅವರೆಲ್ಲ ಇದ್ದ ಮೇಲೆ ಅದು ಕಾಶಿನೂ ಹೌದು, ಅದು ರಾಮೇಶ್ವರನೂ ಹೌದು, ಅದು ಎಲ್ಲವೂ ಹೌದು. ಅಷ್ಟು ತೀರ್ಥಕ್ಷೇತ್ರಗಳ ಸನ್ನಿಧಾನ ಖಂಡಿತ ಇರುತ್ತೆ. ಹರಿಕಥಾಮೃತ ಸಾರದ ಬಗ್ಗೆ ಹೇಳಬೇಕಾ, ಅದರ ಒಂದೊಂದು ಅಕ್ಷರ ಬರೀತಾ ದೇವತೆಗಳೆಲ್ಲ ಕುಣಿತಾ ಇದ್ರಂತೆ, ಅಕ್ಷರಾಭಿಮಾನಿ ದೇವತೆಗಳು. ಅಂಥ ದೇವತೆಗಳ ಸನ್ನಿಧಾನ ಇರೋಂಥ ಆ ಹರಿಕಥಾಮೃತ ಸಾರ ಗ್ರಂಥ ಬರೆದ ಜಗನ್ನಾಥದಾಸರ ಕ್ಷೇತ್ರ ಅಂದಮೇಲೆ ಖಂಡಿತ ಅಲ್ಲಿ ಎಲ್ಲ ತೀರ್ಥಾಭಿಮಾನಿ ದೇವತೆಗಳು ನೆಲೆಸೇ ಇರ್ತಾರೆ. ಈ ರೀತಿ ಕೊಂಡಾಡ್ತಾ ಇವರಲ್ಲಿ ಸಮಸ್ತ ದಿವಿಜರು ನೆಲೆಸಿದ್ದು ಇವರಿಂದ ವಚನವ ನಡೆಸುವರು. ಜಗನ್ನಾಥದಾಸರು ಸಾಮಾನ್ಯರಲ್ಲ, ಅವರಲ್ಲಿ ಎಲ್ಲ ದೇವತೆಗಳಿದ್ದು ಅವರ ಮುಖಾಂತರ ನಮಗೆ ಹರಿಕಥಾಮೃತ ಸಾರದಂತಹ ದಿವ್ಯ ವಚನ ಅದು ಹೊರಗೆ ಬಂತು. ಅಂತಹ ಇವರ ಕೃಪಾಲೇಶ ನನಗೆ ದೊರಕಬೇಕು ಅಂತ ಶ್ರೀ ಶ್ಯಾಮಸುಂದರನು ತವಕದಿಂದ ಕರಪಿಡಿದು ಸಲಹುವ ಸರ್ವದ, ಕರಪಿಡಿದು ಕೈಯನ್ನು ಮುಗಿದುಕೊಂಡು ಸರ್ವದ ಸಲಹು, ನನ್ನನ್ನು ರಕ್ಷಣೆ ಮಾಡು ಅಂತ ಪ್ರಾರ್ಥಿಸಬೇಕು. ಆ ಶ್ಯಾಮಸುಂದರ ವಿಠಲನನ್ನು, ದೇವರನ್ನು ಹಿಡಿದ್ರೆ ಅವನ ಗುರುಗಳನ್ನು ದೊರಕಿಸಿಕೊಡ್ತಾನೆ. ಅವನು ನೇರವಾಗಿ ಬರದೇ ಇದ್ರು ನೋಡು, ಈ ಗುರುಗಳ ಮುಖಾಂತರ ನೀನು ಅನುಗ್ರಹ ಪಡ್ಕೊ ಅಂತ ಅವನು ನಮಗೆ ಸೂಚನೆ ಕೊಟ್ಟು ಅನುಗ್ರಹವನ್ನು ಮಾಡಿಸ್ತಾನೆ. ಅಂಥ ಈ ಶ್ಯಾಮಸುಂದರದಾಸರ ಈ ಗುರು ಸುಳಾದಿ ಏನಿದೆಯಲ್ಲ, ಇದು ನಮಗೆ ರೋಚಕತೆಯನ್ನು ಉಂಟು ಮಾಡುತ್ತೆ, ಮನಸ್ಸಿಗೆ ಬಹಳ ಖುಷಿಯನ್ನು ಉಂಟು ಮಾಡುತ್ತೆ. ನಮಗೆ ನಿಜವಾಗಿ ಸಾಧನಾ ಮಾರ್ಗಕ್ಕೆ ಎಳಿಲಿಕ್ಕೆ ಮುಖ್ಯ ಸ್ಫೂರ್ತಿಯಾಗತ್ತೆ ಈ ಕೃತಿ. ಗುರುಗಳನ್ನು ಮೊದಲು ಸರಿಯಾಗಿ ಹಿಡೀರಿ. ಯಾವ ಗುರುಗಳು ನಮಗೆ ಸಿಕ್ಕಿದ್ರೆ ಎಲ್ಲ ಫಲಗಳನ್ನು ದೊರಕಿಸಿಕೊಡ್ತಾರೋ ಅಂಥ ಗುರುಗಳನ್ನು ಹಿಡೀರಿ ಅಂತ ನಮಗೆ ವಿಶೇಷವಾಗಿ ಈ ಶ್ಯಾಮಸುಂದರದಾಸರು ಈ ಕೃತಿಯ ಮುಖಾಂತರ ಸೂಚನೆ ಕೊಟ್ಟಿದ್ದಿದೆ. ಇನ್ನು ಇವರ ನಿರ್ಯಾಣದ ಬಗ್ಗೆ ಹೇಳ್ತಾರೆ. ನಿರ್ಯಾಣ ಆಗಬೇಕಾದ್ರೆ ಇಂಥ ವಿಶೇಷವಾದ ಸಾಧನೆಯನ್ನು ಮಾಡಿದ ಇವರು ದುರ್ಮುಖಿ ನಾಮ ಸಂವತ್ಸರದಲ್ಲಿ ವೈಶಾಖ ಶುದ್ಧ ನವಮಿ ಶುಕ್ರವಾರ ಇಂದಿನ ದಿವಸ ಅವರು ವೈಕುಂಠಕ್ಕೆ ತೆರಳುತ್ತಾರೆ ಅಂತ. ತೆರಳಿದರು ತೆರಳಿದರು ಹರಿಯ ಪುರಕ್ಕೆ ಅಂತ ಅವರ ಬಗ್ಗೆ ಕೀರ್ತನೆಯೂ ಕೂಡ ಇದೆ. ಇಂಥ ಶ್ಯಾಮಸುಂದರದಾಸರು ನಮಗೂ ಕೂಡ ವಿಶೇಷವಾಗಿ ಆ ಗುರು ಜಗನ್ನಾಥದಾಸರ ಮತ್ತು ಜಗನ್ನಾಥದಾಸರ ಹಾಗೂ ರಾಯರ ತನ್ಮುಖಾಂತರ ಮುಖ್ಯಪ್ರಾಣದೇವರ ದೇವರ ಎಲ್ಲರ ಅನುಗ್ರಹವನ್ನು ನಮಗೆ ದೊರಕಿಸಿಕೊಡಲಿ. ಅವರ ಕೀರ್ತನೆ ನಮ್ಮ ಮನ ಮನಗಳಲ್ಲಿ ನಿರಂತರ ನೆಲೆಸಲಿ. ಆ ಶ್ರೀನಿವಾಸನ ಅನುಗ್ರಹವನ್ನು ನಮಗೆ ದೊರಕಿಸಿಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಶ್ಯಾಮಸುಂದರದಾಸರ ಕೀರ್ತನೆಗಳನ್ನು ಪುನಃ ಪುನಃ ನಾವು ಎಲ್ಲ ಕಡೆ ಪ್ರಸಾರ ಮಾಡ್ತಾ ಆ ಭಗವದ್ ಭಕ್ತಿಗೆ ಪ್ರಚೋದನೆಗೆ ಕಾರಣರಾಗೋಣ ಅಂತ ಹೇಳ್ತಾ ಇಂದಿನ ಈ ಉಪನ್ಯಾಸವನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.